China ಮತ್ತೆ Canada ದಂಥ ಪ್ರಮುಖ ಜಾಗತಿಕ ಶಕ್ತಿಗಳು Trump ನೀತಿಗಳ ವಿರುದ್ಧ ದೃಢವಾದ ನಿಲುವನ್ನು ತೆಗೆದುಕೊಳ್ಳುವಾಗ ಭಾರತ ಸರ್ಕಾರ ಮಾತ್ರ ಸಂಪೂರ್ಣವಾಗಿ ಯಾಕೆ ಮೌನವಾಗಿದೆ? ಭಾರತದ ಬಗ್ಗೆ Trump ಪದೇ ಪದೇ ಹೇಳಿಕೆಗಳನ್ನ ನೀಡ್ತಾ ಇದ್ರೂ ಕೂಡ ಭಾರತ ಸರ್ಕಾರದಿಂದ ಯಾವುದೇ ಅಧಿಕೃತ ಪ್ರತಿಕ್ರಿಯೆ ಯಾಕೆ ಬಂದಿಲ್ಲ? ಭಾರತ ಸರ್ಕಾರದ ಈ ಮೌನ ಏನನ್ನ ಸೂಚಿಸುತ್ತೆ? ವಿಶ್ವ ನಾಯಕರು Trump ನೀತಿಗಳನ್ನ ವಿರೋಧ ಮಾಡ್ತಾ ಇರುವಾಗ ಭಾರತದ ಏಕೈಕ ಗಮನಾರ್ಹ ಪ್ರತಿಕ್ರಿಯೆ ಸರ್ಕಾರದ ಬದಲಿಗೆ ರಾಮದೇವ್ ಥರದ ವ್ಯಕ್ತಿಗಳಿಂದ ಬಂದಿರೋದು ಹೇಗೆ? ಅಮೆರಿಕ ಮತ್ತೆ ಹಲವಾರು ದೇಶಗಳ ನಡುವೆ ಉದ್ವಿಗ್ನತೆ ಹೆಚ್ಚಾಗ್ತಾ ಇರುವಾಗ Trump ಆಕ್ರಮಣಕಾರಿ ನೀತಿಗಳು ಅಮೆರಿಕಕ್ಕೆ ತಿರುಗುಬಾಣ ಆಗ್ಲಿವೆಯಾ? ಡೊನಾಲ್ಡ್ Trump ಅವರ ಆಕ್ರಮಣಕಾರಿ ನೀತಿ ವಿವಿಧ ದೇಶಗಳನ್ನ ವ್ಯಾಪಾರ ಯುದ್ಧಕ್ಕೆ ಸೆಳೀತಾ ಇದೆಯಾ? ಇದು ಜಾಗತಿಕ ವೇದಿಕೆಯಲ್ಲಿ ಪ್ರಾಬಲ್ಯ ಸಾಧಿಸುವಂತಹ Trump ತಂತ್ರನ? China ಮತ್ತೆ Canada ಪ್ರತಿಕಾರದ ತೆರಿಗೆಯನ್ನು ವಿಧಿಸಿ ಎಲಾನ್ ಮಸ್ಕ್ ಜೊತೆಗಿನ ಒಪ್ಪಂದಗಳನ್ನು ರದ್ದುಗೊಳಿಸ್ತಾ ಇರೋದ್ರಿಂದ Trump ನಾಯಕತ್ವದಡಿ ಅಮೆರಿಕ ತನ್ನ ಆರ್ಥಿಕ ಹತೋಟಿಯನ್ನು ಕಳೆದುಕೊಳ್ತಾ ಇದೆಯಾ? Canada ದ ಹೊಸ ಪ್ರಧಾನಿ Trump ಗೆ ನೇರ ಸವಾಲು ಹಾಕೋದಕ್ಕೆ ಕಾರಣ ಏನು ಮತ್ತು ಇದು ದೀರ್ಘಾವಧಿಯಲ್ಲಿ US Canada ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಈ ಎಲ್ಲಾ ಪ್ರಶ್ನೆಗಳನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. Modi ಸರ್ಕಾರ ಅಮೆರಿಕದ ದಬ್ಬಾಳಿಕೆ ನೀತಿಯನ್ನು ಪ್ರಶ್ನೆ ಮಾಡೋದೇ ಇಲ್ಲ. ಅದೇ ರೀತಿ ಇಲ್ಲಿನ ಮಡಿಲ ಮಾಧ್ಯಮಗಳು Modi ಸರ್ಕಾರದ ಈ ಮೌನವನ್ನು ಪ್ರಶ್ನೆ ಮಾಡೋದಿಲ್ಲ. ಆದರೆ ಇಂಥ ಎಲ್ಲ ಮಹತ್ವದ ಪ್ರಶ್ನೆಗಳನ್ನು VarthaBharati ಚಾನೆಲ್ ನಿರಂತರವಾಗಿ ಕೇಳ್ತಾನೆ ಬಂದಿದೆ. ಹಾಗಾಗಿ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಮಾಡಿ, ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. Canada ದ ನೂತನ ಪ್ರಧಾನಿಯಾಗಲಿರುವ ಮಾರ್ಕ್ ಕಾರ್ನಿ ಅಮೆರಿಕದ ವಿರುದ್ಧ ಗಟ್ಟಿ ಧ್ವನಿಯಲ್ಲಿ ಮಾತಾಡ್ತಾ ಇರುವಾಗ ಭಾರತದ ಪ್ರಧಾನಿ Modi ಅವರು ಮಾತ್ರ ಮೌನವಾಗಿದ್ದಾರೆ. Modi 10 ವರ್ಷಗಳಿಂದ ಭಾರತದ ಪ್ರಧಾನಿಯಾಗಿದ್ದಾರೆ. ಆದ್ರೆ ಭಾರತಕ್ಕೆ ಜಾಗತಿಕ ವೇದಿಕೆಯಲ್ಲಿ ಅವಮಾನ ಆಗ್ತಾ ಇದ್ರು ಕೂಡ ಅವರು ಏನನ್ನೂ ಮಾತಾಡ್ತಾ ಇಲ್ಲ. ವಿದೇಶಾಂಗ ಸಚಿವ ಜೈಶಂಕರ್ ಅವರಂತೂ ಲಂಡನ್ನಲ್ಲಿ ಬೆಳಗಿನ ವಾಕ್ ಮಾಡ್ತಾ ಇರುವಂತಹ ಒಂದು ಫೋಟೋವನ್ನು ಟ್ವೀಟ್ ಮಾಡ್ತಾ ಇದ್ದಾರೆ. Trump ಭಾರತದ ಬಗ್ಗೆ ನೀಡಿದಂಥ ಹೇಳಿಕೆಗೆ ಭಾರತ ಸರ್ಕಾರದಿಂದ ಇಲ್ಲಿವರೆಗೆ ಯಾವುದೇ ಒಂದು ಅಧಿಕೃತ ಪ್ರತಿಕ್ರಿಯೆ ಬಂದಿಲ್ಲ. ಸಂಸತ್ತಿನಲ್ಲಿ ಇದರ ಬಗ್ಗೆ ಚರ್ಚೆ ನಡೆಯುವ ಮೊದಲು ಮತದಾರರ ಪಟ್ಟಿಯ ವಿಷಯದ ಬಗೆಗಿನ ಚರ್ಚೆಯು ಕೂಡ ನಿಂತು ಹೋಯಿತು. ರಾಜ್ಯಸಭೆಯ ಉಪಸಭಾಪತಿ ಮತದಾರರ ಪಟ್ಟಿಯ ಕುರಿತು ಚರ್ಚೆ ಬೇಡಿಕೆಯನ್ನು ತಿರಸ್ಕರಿಸಿದಾಗ ವಿರೋಧ ಪಕ್ಷಗಳು ಸದನದಿಂದ ಹೊರನಡೆದವು. Trump ಅವರ ಹೇಳಿಕೆ ಬಗ್ಗೆ ಮೌನವಾಗಿರೋದು ಭಾರತದ ಸ್ವಾಭಿಮಾನನ? Trump Canada ಬಗ್ಗೆ ಅಸಂಬದ್ಧವಾಗಿ ಹೇಳಿಕೆ ಕೊಟ್ಟರು ಮತ್ತೆ Canada ಸೂಕ್ತವಾಗಿ ಅದಕ್ಕೆ ಪ್ರತಿಕ್ರಿಯೆ ನೀಡಿತು. Canada ದ ಜನರು ಕೂಡ ಪ್ರತಿಕ್ರಿಯೆ ನೀಡಿದ್ರು. ಅದು ಮಾತ್ರ ಅಲ್ಲದೆ ತಮ್ಮ ಹುದ್ದೆ ತೊರಿತಾ ಇರುವಂತಹ ಜಸ್ಟಿನ್ ಟ್ರುಡೋ ಕೂಡ Trump ಗೆ ಪ್ರತಿಕ್ರಿಯೆ ನೀಡಿದ್ರು. ಆದ್ರೆ ಪ್ರಶ್ನೆ ಇರೋದು, Canada ದ ಮಾರ್ಕ್ ಖಡಕ್ ಆಗಿ ಉತ್ತರ ನೀಡ್ತಾರೆ ಅನ್ನೋದಾದ್ರೆ Modi ಯಾಕೆ Trump ಬಗ್ಗೆ ಮಾತನಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ? Trump ಗೆ ಉತ್ತರಿಸೋ ಮೂಲಕ Canada ದಲ್ಲಿ ಮಾರ್ಕ್ ಕಾರ್ನಿಯ ಖ್ಯಾತಿ ಹೆಚ್ಚಾಗಿದೆ. ಆದ್ರೆ ಸರ್ಕಾರ ಹೇಳದೆ ಹೋಗಿದ್ದನ್ನ Modi Modi ಅಂತ ಹೇಳ್ತಿದ್ದಂಥ ರಾಮದೇವ್ ಹೇಳಿದ್ರೆ, ಭಾರತ ಅಮೆರಿಕಾಗ್ ವಿಧಿಸ್ತಾ ಇದ್ದಂಥ ಸುಂಕಗಳನ್ನ ಕಡಿತಗೊಳಿಸೋದಿಕ್ಕೆ ಒಪ್ಕೊಂಡಿದೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಅವರು ಹೇಳಿದ್ದಾರೆ. ಇದಕ್ಕೆ ಇಲ್ಲಿಯವರೆಗೆ ಪ್ರಧಾನಿ Modi ಅಥವಾ ವಿದೇಶಾಂಗ ಸಚಿವಾಲಯ, ವಾಣಿಜ್ಯ ಸಚಿವಾಲಯ ಯಾಕೆ ಔಪಚಾರಿಕವಾಗಿ ಪ್ರತಿಕ್ರಿಯೆಯನ್ನ ನೀಡಿಲ್ಲ?
ಭಾರತ ಸುಂಕವನ್ನು ಕಡಿಮೆ ಮಾಡಲಿದೆ ಅಂತ Trump ಬಹಿರಂಗವಾಗಿ ಹೇಳಿದ್ದಾರೆ ಮತ್ತು ನಾವು ಮೌನವಾಗಿದ್ದೀವಿ. ಮಾರ್ಚ್ 8ರಂದು ವಿದೇಶಾಂಗ ಸಚಿವಾಲಯದ ಪತ್ರಿಕಾಗೋಷ್ಠಿಯಲ್ಲಿ ಬ್ಲೂಮ್ಬರ್ಗ್ Trump ಹೇಳಿಕೆಯ ಕುರಿತು ವಿದೇಶಾಂಗ ಕಾರ್ಯದರ್ಶಿಯ ಪ್ರತಿಕ್ರಿಯೆ ಕೇಳಿದಾಗ ಅವರು ಅಮೆರಿಕಾದಿಂದ ಬರುವಂಥ ಹೇಳಿಕೆಗಳಲ್ಲಿ ಹೆಚ್ಚಿನ ಆಸಕ್ತಿ ಇದೆ, ಆದರೆ ನಾನು ಈಗ ಅದ್ರ ಬಗ್ಗೆ ಪ್ರತಿಕ್ರಿಯೆ ನೀಡೋದಕ್ಕೆ ಸಾಧ್ಯ ಇಲ್ಲ ಅಂತಷ್ಟೇ ಅವರು ಹೇಳಿದರು.
Insofar as the questions related to trade and tariff are concerned, I think insofar, I mean, I know there is a lot of interest in the statements coming out of the United States. I will not get into that at this point in time because these are ongoing discussions, so it would not be right to get into it. But I would only point you towards the fact that we have in recent times entered into bilateral trade agreements which are based on tariff liberalization with several partners. There are ongoing discussions with several other partners on these issues now, and I think the ongoing discussions should be seen in that context as well.
ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅವರು ಅಮೆರಿಕಾದೊಂದಿಗೆ ವ್ಯಾಪಾರ ಮಾತುಕತೆಗಾಗಿ ವಾಷಿಂಗ್ಟನ್ಗೆ ಹೋಗಿದ್ರು. ಅಲ್ಲಿ ಅವರು ಯಾರನ್ನ ಭೇಟಿಯಾದ್ರು ಅನ್ನೋದ್ರ ಫೋಟೋವನ್ನು ಕೂಡ ಅವ್ರು ಅಪ್ಲೋಡ್ ಮಾಡಿಲ್ಲ. ಎಲ್ಲಾನು ಮುಚ್ಚುಮರೆಯಲ್ಲಿ ನಡೀತಾ ಇರೋ ಕಾಣ್ತಿದೆ. ಮತ್ತೆ ಇಲ್ಲಿ ಮಡಿಲ ಮಾಧ್ಯಮಗಳು ಮೂಲಗಳನ್ನ ಉಲ್ಲೇಖಿಸಿ ಸುದ್ದಿ ಕೊಡ್ತಾ ಇವೆ. ರಾಮದೇವ್ Trump ವಿರುದ್ಧ ಇದ್ದಾರೆ ಅಂತ ಅಲ್ಲ. ನವೆಂಬರ್ ತಿಂಗಳಲ್ಲಿ ಅವರು Trump ಬಗ್ಗೆ ಹೇಳ್ತಾ ಡೊನಾಲ್ಡ್ Trump ಸನಾತನದ ಬೆಂಬಲಿಗರು, ಭಾರತ ಮತ್ತೆ ಭಾರತೀಯತೆಯ ಪ್ರೇಮಿ ಅಂತ ಹೇಳಿದ್ರು. ಅವರು ಒಬ್ಬ ಮಹಾನ್ ವ್ಯಕ್ತಿ ಮತ್ತು ಅವರಲ್ಲಿ ಅಪಾರ ಉತ್ಸಾಹ ಇದೆ. ಭಾರತದಲ್ಲಿ ನಾವು ರಾಷ್ಟ್ರೀಯತೆಯನ್ನ ಸರ್ವೋಚ್ಚ ಅಂತ ಪರಿಗಣಿಸೋ ಹಾಗೇನೆ ಡೊನಾಲ್ಡ್ Trump ಅವರ ರಾಷ್ಟ್ರೀಯತೆ ಅಮೆರಿಕ ಮತ್ತೆ ಅಮೆರಿಕನ್ ಫಸ್ಟ್ ಮತ್ತೆ ಅವರು ರಾಷ್ಟ್ರ, ಧರ್ಮ ಮತ್ತೆ ರಾಷ್ಟ್ರದ ಮೇಲಿನ ಪ್ರೀತಿ ಸರ್ವೋಚ್ಚ ಅನ್ನೋದರ ಪ್ರತಿಪಾದಕ ಅಂತೆಲ್ಲ ಹೇಳಿದ್ರು. ರಾಷ್ಟ್ರೀಯತೆ ಈ ಹೊಸ ಯುಗವನ್ನ ಸ್ವಾಗತಿಸಲಾಗತ್ತೆ ಮತ್ತೆ ಸನಾತನದ ಹೆಮ್ಮೆಯನ್ನ ಸ್ವಾಗತಿಸುತ್ತೇವೆ. ಅಮೆರಿಕ ಮತ್ತೆ ಅಮೆರಿಕನ್ ಫಸ್ಟ್ ಅನ್ನುವಂಥ ಘೋಷಣೆಗಾಗಿ Trump ಗೆ ಅಭಿನಂದನೆಗಳು ಹೇಳಿದ್ರು. ಜನರ ಮುಗ್ಧ ಹಿಂದೂ ಮನಸ್ಸು ಎಷ್ಟು ಮುಗ್ಧವಾಗಿದೆ ಅಂತ ಅಂದ್ರೆ Trump ಅವರನ್ನ ಸನಾತನದ ಬೆಂಬಲಿಗ ಅಂತ ಕರೆದ್ರೂ ಕೂಡ ಅವರು ಅದನ್ನ ನಂಬಿಬಿಡ್ತಾರೆ. ರಾಮದೇವ್ ಹೇಳುವಂತ ಈ ಸನಾತನದ ಬೆಂಬಲಿಗ Trump ಅವರು ಭಾರತದ ಸಂತೋಷವನ್ನ ಹಾಳು ಮಾಡಿದ್ದಾರೆ. ನವೆಂಬರ್ನಲ್ಲಿ ಆ ರೀತಿ ಹೇಳಿದಂತಹ ರಾಮದೇವ್ ಈಗ ಬೇರೆನೆ ಹೇಳಿದ್ದಾರೆ. ಡೊನಾಲ್ಡ್ Trump ಅವರ ನೀತಿಯನ್ನ ತೆರಿಗೆ ಭಯೋತ್ಪಾದನೆ ಅಂತ ರಾಮದೇವ್ ಅವರು ಟೀಕೆ ಮಾಡಿದ್ದಾರೆ. ತೆರಿಗೆ ಭಯೋತ್ಪಾದನೆಯಲ್ಲಿ ಹೊಸ ವಿಶ್ವ ದಾಖಲೆಯನ್ನೇ ಮಾಡಿದ್ದಾರೆ. ಬಡ ಹಾಗೂ ಅಭಿವೃದ್ಧಿಶೀಲ ದೇಶಗಳನ್ನ ಬೆದರಿಸುವ ಮೂಲಕ ಪ್ರಜಾತಂತ್ರವನ್ನೇ ಹಾಳುಗೆಡವಿದ್ದಾರೆ ಅಂತ ರಾಮದೇವ್ ಹೇಳಿದ್ದಾರೆ. ಈ Trump ವಿರುದ್ಧ ಭಾರತೀಯರು ಒಟ್ಟಾಗಬೇಕು ಅಂತ ಅವರು ಕರೆ ನೀಡಿದ್ದಾರೆ. Trump ಅವರ ನೀತಿಯನ್ನ ಸುಂಕ ಭಯೋತ್ಪಾದನೆ, ಆರ್ಥಿಕ ಭಯೋತ್ಪಾದನೆ ಅಂತ ಜರೆದಿದ್ದಾರೆ. ಅವರು ನಾಗ್ಪುರದಲ್ಲಿ ಹೇಳಿದಂಥ ಮಾತುಗಳು ಇಂಟರ್ನೆಟ್ನಲ್ಲಿ ಲಭ್ಯ ಇದೆ.
ನಾವು ರಾಜಕೀಯ ವಸಾಹತುಶಾಹಿಯ ಜೊತೆಗೆ ಆರ್ಥಿಕ ವಸಾಹತುಶಾಹಿಯನ್ನ ನೋಡಿದೀವಿ, ಮತ್ತೆ ಜಗತ್ತಿನಲ್ಲಿ ಬೌದ್ಧಿಕ ವಸಾಹತುಶಾಹಿಯ ಹೊಸ ಯುಗ ನಡೀತಾ ಇದೆ ಅಂತ ರಾಮದೇವ್ ಹೇಳಿದ್ದಾರೆ. ಅವರು ಈ WTO ಅಥವಾ UN ಅನ್ನ ಗೌರವಿಸ್ತಾ ಇಲ್ಲ. ಅವರು ವಿಶ್ವ ಬ್ಯಾಂಕ್ ಮತ್ತೆ IMF ಅನ್ನ ತಮ್ಮದೇ ಆದಂಥ ರೀತಿಯಂತೆ ನಡೆಸ್ತಾ ಇದ್ದಾರೆ. ಅವರು ತಮ್ಮ ಡಾಲರ್ ಮೌಲ್ಯವನ್ನು ತುಂಬಾ ಹೆಚ್ಚು ಮಾಡಿದ್ದಾರೆ. ಅವರು ಇತರ ಬಡ ಮತ್ತೆ ಅಭಿವೃದ್ಧಿಶೀಲ ರಾಷ್ಟ್ರಗಳ ಕರೆನ್ಸಿಗಳ ಮೌಲ್ಯವನ್ನು ತುಂಬಾ ಕಡಿಮೆ ಮಾಡಿದ್ದಾರೆ ಅನ್ನುವಂಥ ತಕರಾರನ್ನ ರಾಮದೇವ್ ಎತ್ತಿದ್ದಾರೆ. ಇದು ಒಂದ್ ರೀತಿಯ ಆರ್ಥಿಕ ಭಯೋತ್ಪಾದನೆ, ಇದು ಸುಂಕ ಭಯೋತ್ಪಾದನೆ. ಅವರು ಜಗತ್ತನ್ನ ಬೇರೆದೇ ಯುಗಕ್ಕೆ ಕೊಂಡೊಯ್ತಾ ಇದ್ದಾರೆ. ಒಂದು ಕಡೆಗೆ Trump ಇದ್ದಾರೆ, ಇನ್ನೊಂದು ಕಡೆಗೆ ಪುಟಿನ್, ಕ್ಸಿ ಜಿನ್ಪಿಂಗ್ ಮತ್ತೆ ಕಿಮ್ ಜಾಂಗ್ ಇದ್ದಾರೆ. ಇಂಥ ಸಂದರ್ಭಗಳಲ್ಲಿ ಜಗತ್ತು ಹೇಗೆ ನಂಬುತ್ತೆ? ದೇಶದ ಪರಿಸ್ಥಿತಿ ಇನ್ನೂ ಭಯಾನಕವಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಭಾರತವನ್ನು ಶಕ್ತಿಶಾಲಿಯನ್ನಾಗಿ ಮಾಡಬೇಕು, ಅದನ್ನ ಅಭಿವೃದ್ಧಿ ಪಡಿಸಬೇಕು. ಇಲ್ಲದೇ ಇದ್ರೆ ಕೆಲವು ಶಕ್ತಿಶಾಲಿ ರಾಷ್ಟ್ರಗಳು ಇಡೀ ಜಗತ್ತನ್ನ ದೊಡ್ಡ ವಿನಾಶದತ್ತ ಕೊಂಡೊಯ್ಯೋದಕ್ಕೆ ಬಯಸುತ್ತವೆ ಅಂತ ಹೇಳಿದ್ದಾರೆ.
टैरिफ टेररिज्म का एक नया विश्व कीर्तिमान रच दिया है। पूरी दुनिया के गरीब और विकसित देशों को जिस तरह से वो डरा रहे, धमका रहे हैं, उन्होंने लोकतंत्र की मर्यादाओं की धज्जियां उड़ा दी हैं। न WTO को मान रहे हैं, न UNO को मान रहे हैं, वर्ल्ड बैंक IMF को अपने अकॉर्डिंग चला रहे हैं, अपने डॉलर की इतनी कीमत बढ़ा दी है, दूसरे जो गरीब और विकासशील देश हैं उनकी करेंसी की कीमत इतनी घटा दी है। ये एक तरह का आर्थिक आतंकवाद है, ये टैरिफ टेररिज्म है, ये अलग तरह की दुनिया को एक अलग दौर में लेकर के जा रहे हैं। एक तरफ Trump, दूसरी तरफ पुतिन, उधर शी जिनपिंग और किम जोंग का तो कोई भरोसा ही नहीं क्या करेगा। ऐसी तमाम परिस्थितियां जो दुनिया में एक भयावह बनी हुई है, ऐसे में भारत को शक्तिशाली बनाना होगा, विकसित बनाना होगा, नहीं तो पूरी दुनिया को एक महाविनाश की तरफ कुछ शक्तिशाली मुल्क ले जाना चाहते हैं। इसलिए हम सब भारतीयों को एकजुट होकर के एक सशक्त राष्ट्र का निर्माण करके इन सारी विध्वंसक ताकतों को जवाब देना पड़ेगा।
ಕಪ್ ಹಣವನ್ನ ಮರಳಿ ತರದಿದ್ದಾಗ ರಾಮದೇವ್ ಅವರು ಮೌನವಾಗಿದ್ರು. Modi ಕಪ್ ಹಣ ಮರಳಿ ತರೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ ಅಂತ ಮೀಡಿಯಾಗಳು ಕೇಳಿದಾಗ್ಲೂ ಕೂಡ ರಾಮದೇವ್ ಅವರು ಮೌನವಾಗಿದ್ರು. ಡಾಲರ್ ಎದುರು ರೂಪಾಯಿ ದುರ್ಬಲವಾದಾಗ್ಲೂ ಕೂಡ ಅವರು ಮೌನವಾಗಿದ್ರು. ಪ್ರಮುಖ ವಿಷಯಗಳ ಬಗ್ಗೆ ಅವರು Modi ಸರ್ಕಾರವನ್ನ ಪ್ರಶ್ನೆ ಮಾಡಲಿಲ್ಲ. ಅದೇ ರಾಮದೇವ್ ಈಗ ಕನಿಷ್ಠ ಪಕ್ಷ Trump ಅವರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. Trump ಜೊತೆಗೆ ಪುಟಿನ್, ಕ್ಸಿ ಜಿನ್ಪಿಂಗ್ ಮತ್ತೆ ಕಿಮ್ ಜಂಗ್ ಅವರ ಬಗ್ಗೆಯೂ ಕೂಡ ಸವಾಲೆತ್ತಿದ್ದಾರೆ. ಆದ್ರೆ ಅವರು ಕೂಡ ಪ್ರಧಾನಿ Modi ಅವರ ಮೌನದ ಬಗ್ಗೆ ಏನನ್ನೂ ಹೇಳಿಲ್ಲ. ಇಲ್ಲಿ 2013ರಲ್ಲಿ ರಾಮದೇವ್ Modi ಅವರಿಗೆ ಬೆಂಬಲವನ್ನ ಕೋರ್ತಿದ್ರು. Trump ಹೇಳಿಕೆ ಬಗ್ಗೆ Modi ಮೌನವನ್ನ ಅವರು ಉಲ್ಲೇಖ ಮಾಡಲೇ ಇಲ್ಲ. ನೀವು ಭಯ ಪಡ್ತಿದ್ದೀರಾ, ಯಾಕೆ ಭಯ ಪಡ್ತಿದ್ದೀರಿ ಅಂತ ಅವರು Modi ಅವರನ್ನ ಕೇಳಬಹುದಾಗಿತ್ತು. ಜನರು ಭಯದಿಂದ ಮಾತಾಡ್ತಾ ಇಲ್ಲ, ಇಲ್ಲಿನ ಮಡಿಲ ಮೀಡಿಯಾಗಳು ಕೂಡ ಭಯದಿಂದ ಅವರನ್ನ ಕೇಳ್ತಾ ಇಲ್ಲ, ಹಾಗೆ ರಾಮದೇವ್ ಕೂಡ ಭಯದಿಂದ ಮಾತಾಡ್ತಾ ಇಲ್ಲ.
Canada ದ ಒಂಟಾರಿಯೋ ಪ್ರೀಮಿಯರ್ ಡೌಗ್ ಫೋರ್ಡ್ ದೂರದ ಪ್ರದೇಶಗಳಲ್ಲಿರುವಂತಹ 15,000 ಮನೆಗಳು ಮತ್ತೆ ವ್ಯವಹಾರಗಳಿಗೆ ಇಂಟರ್ನೆಟ್ ಅನ್ನು ಒದಗಿಸಬೇಕಿತ್ತು. ಆದರೆ ಅಮೆರಿಕ ವಿಧಿಸಿದಂತಹ ಸುಂಕಕ್ಕೆ ಪ್ರತಿಕ್ರಿಯೆಯಾಗಿ ಪ್ರೀಮಿಯರ್ ಡೌಗ್ ಫೋರ್ಡ್ ಆ ಒಂದು ಒಪ್ಪಂದವನ್ನು ರದ್ದುಗೊಳಿಸಿದ್ದಾರೆ. ಒಪ್ಪಂದಗಳ ಮೇಲೆ ಬಿಡ್ ಮಾಡೋದಕ್ಕೆ ಅವರು ಅಮೆರಿಕನ್ ಕಂಪನಿಗಳನ್ನು ನಿಷೇಧಿಸಿದ್ದಾರೆ. ಅಂದ್ರೆ ಅಮೆರಿಕನ್ ಕಂಪನಿಗಳು ಟೆಂಡರ್ನಲ್ಲಿ ಭಾಗವಹಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿನ ಜನರು ಮಸ್ಕ್ ಅವರ ಸ್ಟಾರ್ ಲಿಂಕ್ಗೆ ಬರೋದಕ್ಕೆ ಅವಕಾಶವನ್ನ ನೀಡಬೇಕು ಅಂತ ಒತ್ತಾಯ ಮಾಡಿದ್ರು ಕೂಡ ಡೌಗ್ ಫೋರ್ಡ್ ನಾವು ದೀರ್ಘ ಹೋರಾಟಕ್ಕೆ ಸಿದ್ಧರಾಗಬೇಕು, ಎಲ್ಲಾ ರೀತಿಯ ಸಾಧನೆಗಳನ್ನ ಬಳಸೋದಿಕ್ಕೆ ಸಿದ್ಧರಾಗಿರ್ಬೇಕು ಅಂತ ಹೇಳಿದ್ರು. ಡೌಗ್ ಫೋರ್ಡ್ ಮಸ್ಕ್ಗೆ ಅವಕಾಶವನ್ನ ನಿರಾಕರಿಸಿದ್ರು. ಆದ್ರೆ ಭಾರತ ಏನ್ ಮಾಡಿದೆ? ಭಾರತದ ಸಂವಹನ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಏನ್ ಹೇಳಿದ್ರು? ಭಾರತ ಕೂಡ Canada ಮಾಡಿದ್ದನ್ನೇ ಮಾಡಬೇಕು ಅಂತ ಅರ್ಥ ಅಲ್ಲ, ಆದ್ರೆ ಭಾರತ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ನೀಡ್ತಾ ಇಲ್ಲ. Trump ಅವರ ಛೀಮಾರಿ ನಂತರ ಕೂಡ ಮಸ್ಕ್ ಮತ್ತೆ Trump ಅವರು ಹೇಳಿದ ಎಲ್ಲದಕ್ಕೂ Modi ಅವರು ಒಪ್ಕೊಂಡ್ರು ಅನ್ನೋದು ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ಡೌಗ್ ಫೋರ್ಡ್ ಮಸ್ಕ್ ಜೊತೆಗಿನ ಒಪ್ಪಂದವನ್ನ ಕೊನೆಗೊಳಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ಜ್ಯೋತಿರಾದಿತ್ಯ ಸಿಂಧಿಯಾ ಏನ್ ಮಾಡ್ತಾ ಇದ್ದಾರೆ? ಮಾಹಿತಿ ಮತ್ತು ಪ್ರಸಾರ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಅವರು ಯಾರಿಗಾದ್ರೂ ಪರವಾನಗಿಯನ್ನ ನೀಡೋದಕ್ಕೆ ನಾವು ರೆಡಿ ಇದ್ದೀವಿ, ಅವರು ನಮ್ಮ ಮಾನದಂಡಗಳನ್ನ ಅನುಸರಿಸಬೇಕು ಅಂತ ಹೇಳಿದ್ರು. ಅದು ಅವರು ನವೆಂಬರ್ನಲ್ಲಿ ನೀಡಿದಂತ ಹೇಳಿಕೆ. Trump ಬಗ್ಗೆ ನವೆಂಬರ್ನಲ್ಲಿಯೇ ರಾಮದೇವ್ ಕೂಡ ಹೇಳಿಕೆಯನ್ನ ನೀಡಿದ್ರು, ಸನಾತನ ಬೆಂಬಲಿಗ ಅಂತ ಹೇಳಿದ್ರು. ಆದ್ರೆ ಮಾರ್ಚ್ ಬರುವಾಗ ಅದು ಸುಂಕ ಭಯೋತ್ಪಾದನೆ ಅನ್ನುವಂಥ ಹೇಳಿಕೆಯಾಗಿ ಬದಲಾಗ್ಬಿಟ್ಟಿದೆ. ನಾವು ಮಸ್ಕ್ ಅವರನ್ನ ಅವ್ರದೇ ಆದಂತಹ ಷರತ್ತುಗಳ ಮೇಲೆ ಬರೋದಿಕ್ಕೆ ಬಿಟ್ರೆ ಏನಾಗತ್ತೆ? ಟೆಸ್ಲಾಗೆ ಈಗಾಗಲೇ ಶೋರೂಮ್ ತೆರೆದಿರುವಂತಹ ಮಸ್ಕ್ ಜೊತೆಗಿನ ಒಪ್ಪಂದ ಏನಿದೆ? ಈಗ ಅಮೆರಿಕಾದಿಂದ ಬರುವಂತಹ ಕಾರ್ಗಳ ಮೇಲಿನ ಸುಂಕದ ನೀತಿ ಏನಾಗತ್ತೆ? ಮಸ್ಕ್ಗೆ ಯಾವ ಭರವಸೆಯನ್ನ ನೀಡಲಾಗಿದೆ? ಈ ಯಾವ ಪ್ರಶ್ನೆಗಳಿಗೂ ಉತ್ತರ ಇಲ್ಲ. ಆದ್ರೆ ನಾವು ಯಾರಿಗೂ ಹೆದರೋದಿಲ್ಲ ಅಂತ ಹೆಮ್ಮೆಯ ಹೇಳಿಕೆಯನ್ನ ನೀಡಲಾಗಿದೆ. ಹಾಗಾದ್ರೆ Trump ಹೇಳಿದ್ದಕ್ಕೆ ಯಾಕೆ ಭಾರತ ಸರ್ಕಾರ ಉತ್ತರ ನೀಡ್ತಾ ಇಲ್ಲ? ಮಸ್ಕ್ ಬಹಿರಂಗವಾಗಿ ಮಾತಾಡ್ತಾ ಇದ್ದಾರೆ, ಆದ್ರೆ ಭಾರತದ ಅನೇಕ ದೊಡ್ಡ ಟೆಲಿಕಾಂ ಕಂಪನಿಗಳು ಮಸ್ಕ್ನಂತೇನೆ ಬಹಿರಂಗವಾಗಿ ಮಾತಾಡೋದಕ್ಕೆ ರೆಡಿ ಇಲ್ಲ. ಅಮೆರಿಕ ಮತ್ತು Canada ಸ್ನೇಹಿತ ರಾಷ್ಟ್ರಗಳು ಎರಡು 150 ವರ್ಷಗಳಿಂದ ಉತ್ತಮ ಸಂಬಂಧವನ್ನು ಹೊಂದಿವೆ. ಎರಡರ ನಡುವಿನ ದ್ವಿಪಕ್ಷೀಯ ಒಪ್ಪಂದವನ್ನು ವಿಶ್ವದ ಅತ್ಯಂತ ವಿವರವಾದ ಮತ್ತೆ ಸಮಗ್ರ ಒಪ್ಪಂದಗಳಲ್ಲಿ ಪರಿಗಣಿಸಲಾಗಿದೆ. ಎರಡೂ ದೇಶಗಳ ನಡುವಿನ ಗಡಿಯನ್ನ ದಾಟೋದು ಇಬ್ಬರಿಗೂ ಸಂಪೂರ್ಣವಾಗಿ ಬಹಳ ಸುಲಭ. ಭಾರತ ಮತ್ತೆ ಪಾಕಿಸ್ತಾನ ಅಥವಾ ಚೀನಾದ ಪರಿಸ್ಥಿತಿ ಈ ರೀತಿ ಇಲ್ಲ. ಆದರೂ ಅಮೆರಿಕ ಸುಂಕದ ಹೆಸರಿನಲ್ಲಿ Canada ವನ್ನ ಬೆದರಿಸೋದಿಕ್ಕೆ ಪ್ರಾರಂಭ ಮಾಡಿದಾಗ ಸಾಮಾನ್ಯ ಜನರು ಅಮೆರಿಕದಲ್ಲಿ ತಮ್ಮ ರಜಾ ಯೋಜನೆಗಳನ್ನ ರದ್ದುಗೊಳಿಸ್ತಾ ಇದ್ದಾರೆ ಅನ್ನುವಂಥ ಸುದ್ದಿಗಳು ಬರೋದಿಕ್ಕೆ ಪ್ರಾರಂಭ ಮಾಡಿದ್ವು. Canada ಸರ್ಕಾರ ಸ್ವಲ್ಪನೂ ತಡ ಮಾಡದೆ ಪ್ರತಿಕ್ರಿಯೆ ನೀಡಿತು. ಹಾಗಾದ್ರೆ ಭಾರತ ಯಾಕೆ ಮೌನವಾಗಿದೆ? Canada ದ ಭವಿಷ್ಯದ ಪ್ರಧಾನಿ ಮಾರ್ಕ್ ಕಾರ್ನಿ Canada ಯಾವತ್ತಿಗೂ ಯಾವುದೇ ರೀತಿಯಲ್ಲಿ ಯಾವುದೇ ರೂಪದಲ್ಲಿ ಅಮೆರಿಕದ ಭಾಗ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಕಾರ್ನಿ ಈಗ Trump ವಿರುದ್ಧದ ಹೇಳಿಕೆಯಿಂದಾಗಿನೇ ಅಭಿಮಾನ ಗಳಿಸ್ತಿದ್ದಾರೆ. ಅವರು ಲಿಬರಲ್ ಪಕ್ಷದವರು. Trump ವಿರುದ್ಧ ಮಾತನಾಡುವಂಥ ನಾಯಕರು Canada ದಲ್ಲಿ ಜನಪ್ರಿಯರಾಗ್ತಾ ಇದ್ದಾರೆ ಅನ್ನೋದನ್ನ ಇದು ತೋರಿಸುತ್ತೆ. Canada ವನ್ನ ಅಮೆರಿಕದ 51ನೇ ರಾಜ್ಯವನ್ನಾಗಿ ಮಾಡುವಂಥ ಬೆದರಿಕೆಗೆ ಪ್ರತಿಕ್ರಿಯೆಯಾಗಿ Canada ಯಾವತ್ತಿಗೂ ಅಮೆರಿಕದ ಭಾಗ ಆಗೋದಿಲ್ಲ ಅಂತ ಕಾರ್ನಿ ಹೇಳಿದ್ರು. Canada ಜನರ ಸಂಪನ್ಮೂಲಗಳನ್ನ, ಅವರ ನೀರು, ಭೂಮಿ ಮತ್ತೆ ದೇಶವನ್ನ ಅಮೆರಿಕ ತೆಗೆದುಕೊಳ್ಳೋದಿಕ್ಕೆ ಬಯಸುತ್ತೆ. ಅಮೆರಿಕ ಯಶಸ್ವಿಯಾದ್ರೆ ಅದು ನಮ್ಮ ಜೀವನ ವಿಧಾನವನ್ನ ನಾಶಪಡಿಸುತ್ತೆ.
Trump ನಾವು ತಯಾರಿಸುವಂಥ ಮತ್ತೆ ಮಾರಾಟ ಮಾಡುವಂಥ ವಸ್ತುಗಳ ಮೇಲೆ ಅಕ್ರಮ ಸುಂಕಗಳನ್ನು ವಿಧಿಸ್ತಾ ಇದ್ದಾರೆ. ಅವರು Canada ದ ಕಾರ್ಮಿಕರು, ಕುಟುಂಬಗಳು ಮತ್ತೆ ಕೈಗಾರಿಕೆಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂತ ಅವರು ಟೀಕೆ ಮಾಡಿದ್ದಾರೆ. ನಾವು ಅವರನ್ನ ಯಶಸ್ವಿ ಆಗೋದಕ್ಕೆ ಬಿಡೋದಿಲ್ಲ. Canada ದ ಪ್ರತೀಕಾರದ ಕ್ರಮ ಸಮರ್ಥನೀಯ ಮತ್ತೆ ಅಮೆರಿಕ ಮುಕ್ತ ಮತ್ತೆ ನ್ಯಾಯಯುತ ವ್ಯಾಪಾರದ ಬಗ್ಗೆ ಗಟ್ಟಿಯಾದಂಥ ಭರವಸೆ ನೀಡೋವರೆಗೂ ಇದು ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ. ಅಮೆರಿಕ ನಮ್ಮನ್ನ ಗೌರವಿಸಬೇಕಾಗತ್ತೆ ಅನ್ನೋದನ್ನ ಮಾರ್ಕ್ ಕಾರ್ನಿ ಅವರು ಬಹಿರಂಗವಾಗಿ ಹೇಳಿದ್ದಾರೆ. ಆದ್ರೆ ನಮ್ಮ ವಿದೇಶಾಂಗ ಸಚಿವರು ಲಂಡನ್ನಲ್ಲಿ ಸುತ್ತಾಡ್ತಾ ಇದ್ದಾರೆ. ಅಮೆರಿಕದ ಒತ್ತಡದಿಂದ ಭಾರತದ ಕೃಷಿ ಮಾರುಕಟ್ಟೆಯನ್ನು ಮುಕ್ತವಾಗಿಸಿದ್ರೆ ಭಾರತದ ರೈತರು ಹಾಳಾಗೋದಿಲ್ವಾ? ಅಮೆರಿಕದಲ್ಲಿ ರೈತರಿಗೆ ಎಷ್ಟು ಸಬ್ಸಿಡಿ ಸಿಗುತ್ತೆ ಅಂತ ನಿಮಗೆ ಗೊತ್ತಿದೆಯಾ? ಅವ್ರು ಪಡೆಯುವಂಥ ಹಣದ ಆಧಾರದ ಮೇಲೆ ತಮ್ಮ ಸರಕುಗಳನ್ನು ಇಲ್ಲಿ ಮಾರಾಟ ಮಾಡಿದಾಗ ಭಾರತದ ಕೃಷಿ ಉತ್ಪಾದಕರು ಅಂದ್ರೆ ನಮ್ಮ ರೈತರು ಹೇಗೆ ಬದುಕೋದಿಕ್ಕೆ ಸಾಧ್ಯ ಆಗತ್ತೆ? ಅಮೆರಿಕ ಭಾರತಕ್ಕೆ ತನ್ನ ಆರ್ಥಿಕತೆಯನ್ನು ಮತ್ತಷ್ಟು ತೆರೆಯೋದಿಕ್ಕೆ ಮತ್ತು ಸುಂಕಗಳನ್ನು ತೆಗೆದುಹಾಕೋದಿಕ್ಕೆ ಹೇಳ್ತಾ ಇದೆ. ಇಲ್ಲದೇ ಇದ್ರೆ ಅದು ಪ್ರತೀಕಾರದ ಸುಂಕವನ್ನು ವಿಧಿಸುತ್ತೆ. ಮತ್ತೊಂದು ಕಡೆಗೆ ಅಮೆರಿಕ Canada ದ ಮೇಲೆ ಸುಂಕವನ್ನು ವಿಧಿಸಿದಾಗ Canada ಕೂಡ ಸುಂಕವನ್ನು ವಿಧಿಸುತ್ತೆ. ಆದ್ರೆ ಇಲ್ಲಿಯವರೆಗೆ ಭಾರತದ ರೈತರಿಗೆ ಏನಾಗ್ತಾ ಇದೆ ಅಂತಾನೆ ಗೊತ್ತಿಲ್ಲ. ಸರ್ಕಾರ ಏನ್ ಮಾಡುತ್ತೆ ಮತ್ತೆ ಏನ್ ಮಾತುಕತೆಯನ್ನ ನಡೆಸ್ತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ತನ್ನ ರೈತರನ್ನ ಉಳಿಸೋದಿಕ್ಕೆ China ಅಮೆರಿಕದಿಂದ ಆಮದು ಮಾಡಿಕೊಳ್ಳುವಂತಹ ಗೋಧಿ, ಜೋಳ, ಕೋಳಿ ಮತ್ತೆ ಹತ್ತಿಯ ಮೇಲೆ 10% ರಿಂದ 15% ಸುಂಕವನ್ನು ವಿಧಿಸಿದೆ. ಹಣ್ಣುಗಳು, ತರಕಾರಿಗಳು ಮತ್ತೆ ಡೈರಿ ಉತ್ಪನ್ನಗಳ ಮೇಲೆ 10% ಸುಂಕವನ್ನು ವಿಧಿಸಲಾಗುವುದು ಅಂತ ಘೋಷಣೆ ಮಾಡಲಾಗಿದೆ. ಆದ್ರೆ ಭಾರತ ಏನ್ ಮಾಡುತ್ತೆ? ಭಾರತದ ಬಡ ರೈತರು ಅಮೆರಿಕದ ಸಬ್ಸಿಡಿ ಪಡೆಯುವಂತಹ ರೈತರೊಂದಿಗೆ ಸ್ಪರ್ಧೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅವ್ರಿಗೆ ಗೊತ್ತಿದೆ. ದೇಶದಲ್ಲಿ ಇದ್ರ ಬಗ್ಗೆ ಎಲ್ಲಾದ್ರೂ ಚರ್ಚೆ ಇದೆಯಾ? ಇದು ರೈತರ ಹಿತಾಸಕ್ತಿಗಳ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅನ್ನೋದ್ರ ಕುರಿತು ಯಾವುದೇ ಚರ್ಚೆ ಇಲ್ಲ. ಆದ್ರಿಂದ ತೆರಿಗೆ ಕುರಿತ ಚರ್ಚೆ ಸಾರ್ವಜನಿಕವಾಗಿ ನಡಿಬೇಕು. ಏನ್ ಚರ್ಚೆ ಮಾಡ್ಲಾಗ್ತಾ ಇದೆ ಅನ್ನೋದು ಸಾರ್ವಜನಿಕರು ತಿಳಿದುಕೊಳ್ಬೇಕು. ಯಾವುದ್ರ ಬಗ್ಗೆ ಒಮ್ಮತ ಇದೆ ಮತ್ತೆ ಯಾವುದ್ರ ಬಗ್ಗೆ ಇಲ್ಲ ಅನ್ನೋದು ನಮಗೆಲ್ಲ ಗೊತ್ತಾಗಬೇಕು. ಇಲ್ಲದೆ ಇದ್ರೆ ದೇಶದಲ್ಲಿ ಎಲ್ಲಾನು ಸರಿಯಾಗಿದೆ ಅನ್ನುವಂಥ ಹಳೆ ಹಾಡನ್ನೇ ಹಾಡ್ತಾ ದೇಶದ ಜನರನ್ನ ಯಾಮಾರಿಸೋದು ಮುಂದುವರಿಯುತ್ತೆ. Trump ಎದುರು ನಿಂತು ಮಾತನಾಡೋದಕ್ಕೆ ಯಾರು ಅಂತಂದ್ರೆ ಯಾರೂ ಇಲ್ಲ. ಇಲ್ಲದೇ ಇದ್ರೆ ದೇಶದಲ್ಲಿ ಎಲ್ಲಾನೂ ಸರಿಯಾಗಿದೆ ಅನ್ನುವಂಥ ಹಳೆ ಹಾಡನ್ನೇ ಹಾಡ್ತಾ ಈ ದೇಶದ ಜನರನ್ನ ಯಾಮಾರಿಸೋದು ಮತ್ತೆ ಮುಂದುವರಿಯುತ್ತೆ. Trump ಎದುರು ನಿಂತು ಮಾತನಾಡೋದಕ್ಕೆ ಯಾರಂದ್ರೆ ಯಾರೂ ಇರೋದಿಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.